ಆತ್ಮೀಯ ಶಿಕ್ಷಕವೃಂದದವರಿಗೆ ನಮಸ್ಕಾರ. ಭಾರತ ಸರ್ಕಾರದ ಶಿಕ್ಷಣ ಇಲಾಖೆ ಒಂದು ಆದೇಶವನ್ನು ಹೊರಡಿಸಿದ್ದು, ಪ್ರತಿಯೊಬ್ಬ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರು ಹಾಗೂ ಮುಖ್ಯಗುರುಗಳು ಒಂದು ಗೂಗಲ್ ಫಾರ್ಮನ್ನು ಭರ್ತಿ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಶಿಫಾರಸಿನಂತೆ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸುವಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವದಾಗಿರುತ್ತದೆ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಲ್ಲಿ ಪರಿಣಾಮಕಾರಿ ಬದಲಾವಣೆಯ ನಿಟ್ಟಿನಲ್ಲಿ ಶಾಲೆಗಳಿಗೆ ಅಗತ್ಯವಾದ ಒಂದು ಮೂಲಭೂತ ಸವಲತ್ತುಗಳು ಹಾಗೂ ಶೈಕ್ಷಣಿಕ ಸವಲತ್ತುಗಳನ್ನು ನೀಡಬೇಕಾಗಿದೆ. ಇತ್ತೀಚೆಗೆ ಶಿಕ್ಷಕರುಗಳನ್ನು ಬೋಧನಾ ಕಲಿಕಾ ಪ್ರಕ್ರಿಯೆಯಿಂದ ಹೊರಗಿಟ್ಟು ಇಲಾಖೇತರ ಚಟುವಟಿಕೆಗಳಲ್ಲಿ ಬಳಕೆ ಮಾಡಿಕೊಳ್ಳುತ್ತಿರುವುದನ್ನು ಗಮನಿಸಿದೆ. ಈ ಸಂಬಂಧ ಮುಖ್ಯ ಶಿಕ್ಷಕರಿಗೆ ಹಾಗೂ ಶಿಕ್ಷಕರುಗಳಿಗೆ ಪ್ರಶ್ನಾವಳಿಯನ್ನು ಶಿಕ್ಷಣ ಸಚಿವಾಲಯ, ಭಾರತ ಸರ್ಕಾರ ಇವರು ಕಳಿಸಿದ್ದು, ಇದರಲ್ಲಿ ಎರಡು ವಿಧ. ಒಂದು ಗೂಗಲ್ ಫಾರ್ಮ್ 1, ಇದು ಕೇವಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮುಖ್ಯ ಗುರುಗಳು ಭರ್ತಿ ಮಾಡಬೇಕು ಮತ್ತು ಫಾರ್ಮ್ ನಂಬರ್ 2 ಏನಿದೆ ಅದು ಎಲ್ಲ ಶಿಕ್ಷಕರುಗಳು ಭರ್ತಿ ಮಾಡ್ತಕ್ಕಂಥದ್ದು ಅವಶ್ಯಕವಾಗಿದೆ. ಈ ಅರ್ಜಿಯನ್ನು ತುಂಬಲು, ಅಂದರೆ ಈ ಒಂದು ಗೂಗಲ್ ಫಾರ್ಮನ್ನು ತುಂಬಲು ಕೊನೆಯ ದಿನಾಂಕ ಫೆಬ್ರವರಿ 5 ಆಗಿರುತ್ತದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಈ ಗೂಗಲ್ ಫಾರ್ಮನ್ನು ಎಲ್ಲ ಶಿಕ್ಷಕರುಗಳು ಹೇಗೆ ಭರ್ತಿ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಳೋಣ. ಸೊ ನಾವಿಲ್ಲಿ ಗೂಗಲ್ ಫಾರ್ಮನ್ನು ಒಂದು ಲಿಂಕನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಅದನ್ನು ನೀವು ಕ್ಲಿಕ್ ಮಾಡಿ ನೀವು ಅರ್ಜಿಯನ್ನು ತುಂಬಬಹುದು ಅಥವಾ ಒಂದು ಫಾರ್ಮನ್ನು ತುಂಬಬಹುದು. ಸೊ ಎರಡನೇ ವಿಧ ಅಂದರೆ School Teachers Questionnaire Survey Form number 2 ನೋಡ್ಬೋದು. ಇಲ್ಲಿ ಎರಡು ವಿಧ ಅಂದರೆ ನಿಮ್ಮ ಒಂದು ಮೊಬೈಲ್ನಲ್ಲಿ ಯಾವ ಭಾಷೆಯನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ, ಟ್ರಾನ್ಸ್ಲೇಟ್ ಮಾಡಿರ್ತೀರೋ ಆ ಒಂದು ಭಾಷೆಗೆ ಅದು ಟ್ರಾನ್ಸ್ಲೇಟ್ ಆಗ್ತದೆ. ಹಾಗಾಗಿ ನನ್ನ ಒಂದು ಈ ಮೊಬೈಲ್ನಲ್ಲಿ ಎರಡೂ ರೀತಿಯಲ್ಲಿ ಇದೆ, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ನೋಡ್ತಾ ಇರ್ಬೋದು. ನಾನು ಕನ್ನಡಕ್ಕೆ ಬದಲಾವಣೆ ಮಾಡಿಕೊಂಡೆ. ಅಂದರೆ ಈ ಶಾಲಾ ಶಿಕ್ಷಕರ ಪ್ರಶ್ನಾವಳಿಯ ಸಮೀಕ್ಷೆ ನಮೂನೆಯನ್ನು ನಾವು ತುಂಬಬೇಕಾದರೆ ಮೊದಲಿಗೆ ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಶೈಕ್ಷಣಿಕ ದಾಖಲಾತಿ ಏನಿದೆ, ಆ ಒಂದು ವರ್ಷದಲ್ಲಿ ನಡೆದಿರ್ತಕ್ಕಂಥ ಒಟ್ಟು ದಿನಗಳ ಸಂಖ್ಯೆ ಮತ್ತು ನೀವು ಯಾವ ರೀತಿಯ ರಜೆಗಳನ್ನು ಪಡೆದುಕೊಂಡಿದ್ದೀರಿ ಅಂತಕ್ಕಂಥದ್ದು ಮೊದಲಿಗೆ ನೀವು ತಿಳ್ಕೊಳ್ತಕ್ಕಂಥದ್ದು ಅತ್ಯವಶ್ಯಕವಾಗಿರುತ್ತದೆ. ಮತ್ತು ಈ ಒಂದು ವಿಡಿಯೋದಲ್ಲಿ ನಾವು ಕೇವಲ ಒಂದು ಮಾರ್ಗದರ್ಶನದ ರೂಪದಲ್ಲಿ ಅರ್ಜಿಯನ್ನು ಭರ್ತಿ ಮಾಡ್ತಾ ಇದ್ದೀವಿ ವಿನಃ ಇದೇ ಸತ್ಯವೆಂದು ತಿಳಿದುಕೊಂಡು ಇದೇ ರೀತಿಯಲ್ಲಿ ನೀವು ಯಾರು ಅರ್ಜಿಯನ್ನು ಭರ್ತಿ ಮಾಡಬಾರದು. ಸೊ ಹಾಗಿದ್ರೆ ಈ ಅರ್ಜಿಯಲ್ಲಿ ಏನೇನು, ಮೊದಲಿಗೆ ಶಿಕ್ಷಕರ ಹೆಸರು ಬರೀಬೇಕು. ಶಿಕ್ಷಕರ ಹೆಸರು ಬರೆದ ನಂತರ ತಮ್ಮ ಲಿಂಗವನ್ನು ಗುರುತಿಸಬೇಕು, ಪುರುಷ ಅಥವಾ ಹೆಣ್ಣು. ಮೊಬೈಲ್ ಸಂಖ್ಯೆ ತಮ್ಮ ಒಂದು 10 ಅಂಕೆಯ ಮೊಬೈಲ್ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಬೇಕು. ನಂತರದಲ್ಲಿ ಇಮೇಲ್ ಐಡಿಯನ್ನು ಕೂಡ ನೀವು ನಮೂದಿಸಬೇಕು. ನಂತರದಲ್ಲಿ ಶಾಲೆಯ ಹೆಸರು ಯಾವ ಪ್ರಾಥಮಿಕ ಇದ್ದರೆ ಪ್ರಾಥಮಿಕ, ಪ್ರೌಢವಿದ್ದರೆ ಪ್ರೌಢ, ಅಥವಾ ಕಿರಿಯ ಪ್ರಾಥಮಿಕ ಇದ್ದರೆ ಕಿರಿಯ ಪ್ರಾಥಮಿಕ ಮತ್ತು ಸಂಯುಕ್ತ ಪ್ರೌಢಶಾಲೆಗಳಿದ್ದರೆ ಸಂಯುಕ್ತ ಪ್ರೌಢಶಾಲೆ ಎಂದು ಭರ್ತಿ ಮಾಡಬೇಕು. ನಂತರ ತಮ್ಮ ಶಾಲೆಯ ಒಂದು ಪೂರ್ಣ ಅಂಚೆ ವಿಳಾಸವನ್ನು ಭರ್ತಿ ಮಾಡಬೇಕು.
ಶಾಲೆಯ ಪೂರ್ಣ ವಿಳಾಸವನ್ನು ಬರೆದ ನಂತರ ನಿಮ್ಮ ಶಾಲೆಯ ಯುಡೈಸ್ ಕೋಡ್ ಬರೆದ ನಂತರ ನಿಮ್ಮ ಒಂದು ಗ್ರಾಮ ಅಥವಾ ವಾರ್ಡ್, ಅಂದರೆ ಗ್ರಾಮದಲ್ಲಿದ್ದರೆ ಗ್ರಾಮ, ವಾರ್ಡ್ ಅಂದರೆ ನಗರ ಪ್ರದೇಶದಲ್ಲಿ ಬರ್ತಕ್ಕಂಥದ್ದು, ವಾರ್ಡ್ ಇದ್ದರೆ ವಾರ್ಡ್ನ ಸಂಖ್ಯೆಯನ್ನು ನಮೂದಿಸಬೇಕು. ನಮ್ಮದು ಗ್ರಾಮದಲ್ಲಿದೆ, ಹಾಗಾಗಿ ಗ್ರಾಮದ ಹೆಸರನ್ನು ನಾನು ಇಲ್ಲಿ ಬರೆದಿದ್ದೇನೆ. ನಂತರ ನಿರ್ಬಂಧಿಸು ಅಂದರೆ ಆ ಗ್ರಾಮ ಯಾವ ತಾಲೂಕಿನಲ್ಲಿ ಬರುತ್ತದೆ ಅಂತಕ್ಕಂಥದ್ದನ್ನು ಬರೀಬೇಕು. ನಾವು ಗುಲ್ಬರ್ಗ ಉತ್ತರ ವಲಯದಲ್ಲಿವಿ, ಹಾಗಾಗಿ ಗುಲ್ಬರ್ಗ ಉತ್ತರ ವಲಯದ ಹೆಸರನ್ನು ಬರೆದಿದ್ದೇನೆ. ನಂತರದ ಪ್ರಶ್ನೆ ಜಿಲ್ಲೆ, ಯಾವ ಜಿಲ್ಲೆಯಲ್ಲಿದೆಯಾ ಗ್ರಾಮ ಅಂತಕ್ಕಂಥದ್ದನ್ನು ಬರೆಯಬೇಕು. ನಂತರ ಆ ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪಿನ್ ಕೋಡ್ ಸಂಖ್ಯೆ ಏನಿದೆ, 6 ಅಂಕಿಯ ಪಿನ್ ಕೋಡ್ ಸಂಖ್ಯೆಯನ್ನು ಬರೀಬೇಕು. ನಂತರದಲ್ಲಿ ಆ ರಾಜ್ಯದ ಹೆಸರು ಅಥವಾ ಕೇಂದ್ರಾಡಳಿತ ಪ್ರದೇಶದ ಹೆಸರು ಪಕ್ಕದಲ್ಲಿರ್ತಕ್ಕಂಥ ಡ್ರಾಪ್ ಬಾಕ್ಸ್ ಏನಿದೆ ಆ ಡ್ರಾಪ್ ಬಾಕ್ಸ್ನಲ್ಲಿ ಇರ್ತದೆ, ಅದನ್ನು ನಾವು ಆಯ್ಕೆ ಮಾಡಿಕೊಂಡು ಭರ್ತಿ ಮಾಡಬೇಕು. ನಂತರ ಶಿಕ್ಷಕರ ಪ್ರಕಾರ. ಶಿಕ್ಷಕರ ಪ್ರಕಾರ ಅಂದರೆ ಇಲ್ಲಿ ಗುತ್ತಿಗೆ ಶಿಕ್ಷಕರು ಮತ್ತು ಸಾಮಾನ್ಯ ಶಿಕ್ಷಕರನ್ನು ಹೊರತುಪಡಿಸಿ ಎಲ್ಲ ವರ್ಗದ ಶಿಕ್ಷಕರನ್ನು ಒಳಗೊಂಡಿರುತ್ತದೆ. ಅಂದರೆ ಗೆಸ್ಟ್ ಟೀಚರ್ಸ್ ಅವನ್ನು ಹೊರತುಪಡಿಸಿ ಉಳಿದಿರ್ತಕ್ಕಂಥದ್ದು ನಿಯಮಿತ ಮತ್ತು ಒಪ್ಪಂದದ ಮೇರೆಗೆ ಅಂತಕ್ಕಂಥದ್ದು. ನಾನು ನಿಯಮಿತವಾಗಿರ್ತಕ್ಕಂಥ ಶಿಕ್ಷಕ, ಪರ್ಮನೆಂಟ್ ಟೀಚರ್ಸ್, ಹಾಗಾಗಿ ಇದನ್ನು ಕ್ಲಿಕ್ ಮಾಡಿದ್ದೇನೆ. ನಂತರ ಶೈಕ್ಷಣಿಕ ವಿದ್ಯಾರ್ಹತೆ. ಸೊ ಆಯಾ ಶಿಕ್ಷಕರು ಪಡೆದಿರ್ತಕ್ಕಂಥ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ಇಲ್ಲಿ ನಾವು ಭರ್ತಿ ಮಾಡಬೇಕಾಗುತ್ತೆ. ಡ್ರಾಪ್ ಬಾಕ್ಸ್ನಲ್ಲಿದೆ. ದ್ವಿತೀಯ ಅಂದರೆ ಸೆಕೆಂಡ್ರಿ ಕೆಳಗೆ ದ್ವಿತೀಯ, ಸೀನಿಯರ್ ಸೆಕೆಂಡ್ರಿ, ಪದವೀಧರ, ಸ್ನಾತಕೋತ್ತರ ಪದವಿ, MPhil, PhD ಏನು ಅಭ್ಯಾಸವನ್ನು ಮಾಡಿದರೆ ಅದನ್ನು ತಾವು ಇಲ್ಲಿ ತುಂಬಬೇಕು. ನಂದು ಒಂದು ಪದವೀಧರ ಶಿಕ್ಷಕನಾಗಿದ್ದೇನೆ, ಹಾಗಾಗಿ ಪದವೀಧರವನ್ನು ಭರ್ತಿ ಮಾಡಿ. ನಂತರ ಸಾಮಾಜಿಕ ಗುಂಪು. ಸೊ ಶಿಕ್ಷಕರ ಒಂದು ಸಾಮಾಜಿಕ ಗುಂಪು ಯಾವ ವರ್ಗದಲ್ಲಿ ಅವರಿದ್ದಾರೆ ಅಂತಕ್ಕಂಥದ್ದು ಸಾಮಾನ್ಯ, SC, ST, OBC, minorities ಮತ್ತು ಇತರೆ ಯಾವುದಾದ್ರೂ ಇದ್ದರೆ ಅದನ್ನು ಕ್ಲಿಕ್ ಮಾಡಬೇಕು. ನಾನು OBCಗೆ ಸಂಬಂಧಪಟ್ಟವನಾಗಿ OBCಯನ್ನು ಕ್ಲಿಕ್ ಮಾಡಿದ್ದೇನೆ. ಸೊ ಇತರೆ ಇದ್ದರೆ ಅದನ್ನು ಇಲ್ಲಿ ಬರೀಬೇಕಾಗುತ್ತೆ, ಇತರೆ ಸಾಮಾಜಿಕ ಗುಂಪು ಇದ್ದರೆ ಇಲ್ಲಿ ಬರೀಬೇಕಾಗುತ್ತೆ. ಒಟ್ಟು ಬೋಧನಾ ಅನುಭವಗಳು. ಸೊ ಬೋಧನಾ ಅನುಭವ ನನ್ನದು 22 ವರ್ಷದ ಸೇವಾ ಅನುಭವ ಇದೆ, ಹಾಗಾಗಿ ಇಲ್ಲಿ ನಾನು ಅದನ್ನು ಭರ್ತಿ ಮಾಡಿದ್ದೇನೆ. ನಂತರ ಈ ಒಂದು ಶಾಲೆಯಲ್ಲಿ ಪ್ರಸ್ತುತ ಶಾಲೆಯಲ್ಲಿ ಒಟ್ಟು ಕೆಲಸದ ವರ್ಷಗಳು 12 ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ, ಹಾಗಾಗಿ ಇಲ್ಲಿ 12 ವರ್ಷವನ್ನು ಭರ್ತಿ ಮಾಡಿದ್ದೇನೆ. ಪ್ರಸ್ತುತ ಶೈಕ್ಷಣಿಕ ವರ್ಷದ ಕೆಲಸದ ದಿನಗಳ ಸಂಖ್ಯೆ ಕಳೆದ ಸಾಲಿನಲ್ಲಿ 240 ಅಂತಿತ್ತು, 240ನ್ನು ನಾನು ಭರ್ತಿ ಮಾಡಿದ್ದೇನೆ. ಶಾಲೆಯಲ್ಲಿ ಕಡಿಮೆ ವರ್ಗ ಅಂದರೆ ಶಾಲೆಯಲ್ಲಿ ಕಿರಿಯ ಪ್ರಾಥಮಿಕವಾಗಿದ್ದರೆ 1ರಿಂದ 4 ಅಥವಾ 1ರಿಂದ 5, HPS ಆದರೆ 6ರಿಂದ 8, ಸೊ ಹೈಸ್ಕೂಲ್ ಆದರೆ 8ರಿಂದ 10, ಒಂದು ವೇಳೆ ಸಂಯುಕ್ತ ಪ್ರೌಢಶಾಲೆಗಳಾಗಿದ್ದರೆ 8ರಿಂದ 12 ಅಂತಕ್ಕಂಥದ್ದು ಇರ್ತದೆ, ಅದನ್ನು ಭರ್ತಿ ಮಾಡ್ಬೋದು. ನಮ್ಮ ಶಾಲೆಯಲ್ಲಿ ಕಡಿಮೆ ವರ್ಗ ಅಂದರೆ 8ನೇ ತರಗತಿ ಇದೆ, ಅದಾಗಿ 8ನೇ ತರಗತಿಯನ್ನು ಭರ್ತಿ ಮಾಡಿದ್ದೇನೆ. ಅತ್ಯುನ್ನತ ವರ್ಗ ನಮ್ಮ ಶಾಲೆಯಲ್ಲಿ ಅಂದರೆ 10ನೇ ತರಗತಿ ಇದೆ, ಹಾಗಾಗಿ 10ನೇ ತರಗತಿಯು ಆಯಾ ಶಾಲೆಗೆ ಸಂಬಂಧಪಟ್ಟಂತೆ ತಾವುಗಳು ಇಲ್ಲಿ ಡ್ರಾಪ್ ಬಾಕ್ಸ್ನಲ್ಲಿ ಇರ್ತಕ್ಕಂಥದ್ದು ಭರ್ತಿ ಮಾಡಬೇಕು.
ಶಾಲೆಯ ಪ್ರಕಾರ, ಶಾಲೆಯ ಪ್ರಕಾರ ಅಂದರೆ ಇಲ್ಲಿ ಕೋ ಎಜುಕೇಷನ್ ಇದೆಯೋ ಅಥವಾ ಗರ್ಲ್ಸ್ಗಿದೆಯೋ ಅಥವಾ ಬಾಯ್ಸ್ಗಿದೆಯೋ ಅಂತ ಸಪ್ರೇಟ್ ಇರ್ತಿರ್ತಲ್ಲ. ಹಾಗಾಗಿ ಇಲ್ಲಿ ನಮ್ಮ ಒಂದು ಶಾಲೆಯಲ್ಲಿ ನೋಡಿದಾಗ ನಮ್ಮ ಒಂದು ಶಾಲೆ ಸಹಶಿಕ್ಷಣ ಕೋ ಎಜುಕೇಷನ್ ಪದ್ಧತಿಯಲ್ಲಿ ನಡೀತದೆ. ಹಾಗಾಗಿ ನಾನು ಸಹಶಿಕ್ಷಣ ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡಿದ್ದೇನೆ. ಆ ಶಾಲೆಯಲ್ಲಿ ಸ್ಥಳಾಂತರಗಳು ಅಂದರೆ ಶಾಲೆ ಶಿಫ್ಟ್ ವೈಸ್ನಲ್ಲಿ ಏನಾದರೂ ನಡೀತಾ ಇದೆಯಾ? ಹೌದು ಆದರೆ ಹೌದು ಅನ್ಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬೇಕು. ನಮ್ಮ ಶಾಲೆ ಯಾವುದೇ ಶಿಫ್ಟ್ನಲ್ಲಿ ನಡೀತಾ ಇಲ್ಲ, ಹಾಗಾಗಿ ಸಂಬಂಧಪಟ್ಟಿದ್ದಿಲ್ಲ ಅಂತ ಹೇಳಿ.
ಈ ಶಾಲೆಯ ನಿರ್ವಹಣೆಯನ್ನು ಯಾರು ನಿರ್ವಹಿಸುತ್ತಿದ್ದಾರೆ ಅಂದರೆ ನಮ್ಮ ಶಾಲೆಯ ಶಿಕ್ಷಣ ಇಲಾಖೆಯೋ ಅಥವಾ ಬುಡಕಟ್ಟು ಕಲ್ಯಾಣ ಇಲಾಖೆಯೋ ಅಥವಾ ಸರ್ಕಾರದ ನೆರವಿನಿಂದ ನಡೀತಿದೋ ಅಥವಾ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಥವಾ ಸ್ಥಳೀಯ ಸಂಸ್ಥೆಗಳು ಅಂದಾಗ ನಮ್ಮ ಶಾಲೆಯ ಒಂದು ಸರ್ಕಾರದ ಶಿಕ್ಷಣ ಇಲಾಖೆ ನಡೆಸ್ತದೆ, ಅದನ್ನು ನಾನು ಕ್ಲಿಕ್ ಮಾಡಿ.
ಭರ್ತಿ ಮಾಡಿ.
ನಂತರ ಆ ಶಾಲೆಯ ಸ್ಥಳ, ಶಾಲೆ ಯಾವ ಒಂದು ಪ್ರದೇಶದಲ್ಲಿದೆ, ಗ್ರಾಮೀಣದಲ್ಲಿಯೋ ಅಥವಾ ನಗರದಲ್ಲಿಯೋ ಅಂದಾಗ ನಮ್ಮ ಶಾಲೆ ಗ್ರಾಮೀಣ ಪ್ರದೇಶದಲ್ಲಿದೆ, ಹಾಗಾಗಿ ಗ್ರಾಮೀಣವನ್ನು ನಾನು ಕ್ಲಿಕ್ ಮಾಡಿದ್ದೇನೆ. ನಂತರ ಶಾಲೆ ನಮೂದು ಸ್ಥಾಪನೆಯಾಗಿರ್ತಕ್ಕಂಥ ವರ್ಷವನ್ನು ನಾವಿಲ್ಲಿ ತುಂಬಬೇಕಾಗಿದೆ. ಸೊ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಅದಕ್ಕೆ ಸಂಬಂಧಪಟ್ಟತಕ್ಕಂಥ ದಾಖಲೆ ಇರ್ತದೆ, ದಾಖಲೆಯನ್ನು ತೆಗೆದುಕೊಂಡು ನಿಮ್ಮ ಶಾಲೆ ಪ್ರಾರಂಭವಾದ ವರ್ಷವನ್ನು ಭರ್ತಿ ಮಾಡ್ಬೋದು. ಶೈಕ್ಷಣಿಕ ಅವಧಿ ಯಾವಾಗ ಪ್ರಾರಂಭವಾಗ್ತಿದೆ? ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಕರ್ನಾಟಕದಲ್ಲಿ ಶೈಕ್ಷಣಿಕ ಅವಧಿ ಜೂನ್ನಿಂದ ಪ್ರಾರಂಭವಾಗುತ್ತದೆ. ಇದು ಬೇರೆ ಬೇರೆ ಪ್ರದೇಶಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಹಾಗಾಗಿ ನಮ್ಮ ಒಂದು ಕರ್ನಾಟಕದಲ್ಲಿ ಜೂನ್ನಲ್ಲಿ ಪ್ರಾರಂಭವಾಗ್ತದೆ. ಹಾಗಾಗಿ ಜೂನನ್ನು ನಾವು ಇಲ್ಲಿ ಡ್ರಾಪ್ ಬಾಕ್ಸ್ನಿಂದ ನಾವು ಫಿಲ್ ಮಾಡಿದ್ದೀವಿ. ನಂತರದಲ್ಲಿ ಕಳೆದ ಶೈಕ್ಷಣಿಕ ಅವಧಿಯಲ್ಲಿ 2021 ಅಂದರೆ 2020 ಮತ್ತು 2021ರಲ್ಲಿ ಎಷ್ಟು ದಿನಗಳು ಕೆಳಗೆ ನೀಡಲಾದ ಕಾರಣಗಳಿಂದಾಗಿ ನೀವು ಕಲಿಸಲಿಲ್ಲ? ಈ ಮಾಹಿತಿಯನ್ನು ಶಾಲೆಯ ದಾಖಲೆಗಳು ಮತ್ತು ಲಾಗ್ಬುಕ್ನಲ್ಲಿ ಆಧರಿಸಿ ಇಲ್ಲಿ ನಾವು ತುಂಬಬೇಕಾಗ್ತಂದರೆ ಆ ಕಳೆದ ಶೈಕ್ಷಣಿಕ ವರ್ಷದ ಒಂದು ನಾವು ದಾಖಲಾತಿಯನ್ನು ಪರಿಶೀಲನೆ ಮಾಡಿ ನಾವು ಎಷ್ಟು ದಿನ ರಜೆಗಳ ಮೇಲೆ ಹೋಗಿದ್ದೀವಿ ಅಂತಕ್ಕಂಥದ್ದನ್ನು ಗುರುತಿಸಿಕೊಂಡು ಇಲ್ಲಿ ನಾವು ತುಂಬಬೇಕಾಗುತ್ತೆ. ಅಂದರೆ CL ಮೇಲೆ ಹೋಗಿರ್ಬೋದು, ಇಲ್ಲವೇ EL ಮೇಲೆ ಹೋಗಿರ್ಬೋದು, ಇಲ್ಲವೇ ಇನ್ನಿತರ ವೈದ್ಯಕೀಯ ರಜೆ ಮತ್ತಿತರ ರಜೆಗಳು ಹೋಗಿದ್ದರೆ ಅದನ್ನು ಇಲ್ಲಿ ನಮೂದಿಸಬೇಕು. ನಂತರ ಇಲ್ಲಿ ಶಿಕ್ಷಣಕ್ಕೆ ಸಂಬಂಧಿಸಿದ ಅಧಿಕೃತ ಕರ್ತವ್ಯದಲ್ಲಿ ಇರುವುದು, ಉದಾಹರಣೆಗೆ ಚುನಾವಣೆ ಕೆಲಸ, ಜನಗಣತಿ ಕೆಲಸ, ಆರೋಗ್ಯ ಚಟುವಟಿಕೆಗಳು ಮತ್ತು ವಿಪತ್ತು ನಿರ್ವಹಣಾ ಚಟುವಟಿಕೆಗಳಿಗೆ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೇ ಆದರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನಿದೆ, ದಿನಗಳು ಎಷ್ಟು ಅಂತಕ್ಕಂಥದ್ದು ಈ ಒಂದು ಬಿನಲ್ಲಿ ನೀವು ಭರ್ತಿ ಮಾಡಬೇಕು. ನಂತರದಲ್ಲಿ ಶಾಲಾ ಶಿಕ್ಷಣಕ್ಕೆ ಸಂಬಂಧಿಸಿದ ತರಬೇತಿ ಅಥವಾ ಸಭೆಗಳಿಗೆ ಹಾಜರಾಗಿರ್ಬೋದು. ನೀವು ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತರಬೇತಿಗಳಲ್ಲಿ ಹಾಜರಾಗಿದ್ದೇ ಆದರೆ ನೀವು ಹಾಜರಾದ ದಿನಗಳ ಸಂಖ್ಯೆಯನ್ನು ಅಥವಾ ಯಾವುದಾದ್ರೂ ಒಂದು ಸಭೆ ಸಮಾರಂಭಗಳಿಗೆ ಹಾಜರಾಗಿದ್ದರೆ ಅದನ್ನು ಇಲ್ಲಿ ಭರ್ತಿ ಮಾಡಬೇಕು. ನಂತರ ಡಿ ಆಪ್ಷನ್ದಲ್ಲಿ ಏನು ಕೇಳ್ತಾರೆ, ಡಿದಲ್ಲಿ ಏನು ಕೇಳ್ತಾನೆ, ಶಿಕ್ಷಣಕ್ಕೆ ಸಂಬಂಧಿಸಿದ ಇತರ ಕರ್ತವ್ಯಗಳಿರುವುದು. ಉದಾಹರಣೆಗೆ ದಾಖಲಾತಿ ಡ್ರೈವ್, ಮಕ್ಕಳ ಗಣತಿ, ಪಠ್ಯಪುಸ್ತಕ ವಿತರಣೆ, ಪ್ರವೇಶ ಸಂಬಂಧಿಸಿದ ಕೆಲಸ ಮತ್ತು ಮಿಡ್ ಡೇ ಮೀಲ್ಸ್ಗೆ ಸಂಬಂಧಿಸಿದ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿದರೆ ಕಳೆದ ಸಾಲಿನಲ್ಲಿ 2020-21ರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರೆ ತಾವು ತೊಡಗಿಸಿಕೊಂಡಿರ್ತಕ್ಕಂಥ ದಿನಗಳ ಸಂಖ್ಯೆಯನ್ನು ನಮೂದಿಸಬೇಕು. ಈ ಶಾಲೆಯೊಳಗೆ ಇತರ ಆಡಳಿತಾತ್ಮಕ ಕೆಲಸಗಳಲ್ಲಿ ನಿರತರಾಗಿರುವುದು, ಉದಾಹರಣೆ ಸಂಬಳ ಸಂಗ್ರಹಣೆ, ಅಂಕಿಅಂಶಗಳ ತಯಾರಿಕೆ ಅಥವಾ ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದ ಇತರೆ ಮಾಹಿತಿ, ಶಾಲಾ ದಾಖಲಾತಿಗಳನ್ನು ಪೂರ್ಣಗೊಳಿಸುವುದು ಮತ್ತು ಮೇಲ್ವಿಚಾರಣೆ ಫಾರ್ಮ್ಗಳು ಇತ್ಯಾದಿಗಳಲ್ಲಿ ತೊಡಗಿಸಿಕೊಂಡಿದ್ದಾದರೆ ತೊಡಗಿಸಿಕೊಂಡ ದಿನಗಳ ಸಂಖ್ಯೆಯನ್ನು ಇಲ್ಲಿ ನಮೂದಿಸಬೇಕು. ಸಾಮಾನ್ಯ ದಿನದಂದು ನೀವು ಈ ಕೆಳಗಿನ ಚಟುವಟಿಕೆಗಳಲ್ಲಿ ಎಷ್ಟು ಸಮಯ ಅಥವಾ ನಿಮಿಷಗಳನ್ನು ಕಳೀತೀರಿ, ಅಂದರೆ ಒಂದು ದಿವಸದಲ್ಲಿ ನಾವು ಎಷ್ಟು ಸಮಯವನ್ನು ನಾವು ಕಳಿತೀವಿ ಅಂತಕ್ಕಂಥದ್ದು ಇಲ್ಲಿ ತುಂಬಬೇಕು. ನೋಡಿ, ಪ್ರಾಥಮಿಕ ಶಿಕ್ಷಕರಾಗಿದ್ದೇ ಆದರೆ ಅಲ್ಲಿ 8 ಅವಧಿಗಳಿಗೆ ಒಂದು ತಮ್ಮನ್ನು ತಾವು ತೊಡಗಿಸ್ಕೊಳ್ತೀರಿ. ಹಾಗಾಗಿ 40 ನಿಮಿಷ ಅಂತಿದ್ದರೆ 8 4 32, 320 ನಿಮಿಷಗಳನ್ನು ತುಂಬೋದು. ಆ ಪ್ರೌಢ ಶಿಕ್ಷಣದಲ್ಲಿ ನಾವು ತೊಡಗಿಸಿಕೊಂಡಿರ್ತಕ್ಕಂಥದ್ದು 180 ನಿಮಿಷ ಇದೆ, 180 ನಿಮಿಷ ಬರೆದಿದ್ದೇನೆ. ಪಾಠ ಯೋಜನೆಗಾಗಿ 45 ನಿಮಿಷವನ್ನು ನಮ್ಮನ್ನು ನಾವು ತೊಡಗಿಸಿಕೊಳ್ತೇವೆ. ಉತ್ತರ ಪತ್ರಿಕೆಗಳ ಸ್ಕ್ರಿಪ್ಟ್ಗಳನ್ನು ಮೌಲ್ಯಮಾಪನ ಮಾಡಲು 60 ನಿಮಿಷಗಳನ್ನು ಮತ್ತು ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಪರಿಹಾರ ಬೋಧನೆಯನ್ನು ಮಾಡಲು ಒಂದು ಅವಧಿ ಅಂದರೆ 45 ನಿಮಿಷವನ್ನು ನಾವು ತೆಗೆದುಕೊಂಡಿದ್ದೇವೆ. ಆ ಮನೆ ಕೆಲಸವನ್ನು ನೀಡುವುದು ಮತ್ತು ಸರಿಪಡಿಸುವುದಕ್ಕಾಗಿ 1 ಗಂಟೆಯ ಅವಧಿ ಅಂದರೆ 60 ನಿಮಿಷಗಳ ಸಮಯವನ್ನು ತೆಗೆದುಕೊಂಡಿದ್ದೇನೆ ಅನ್ನೋದನ್ನು ನಾನು ನಮೂದಿಸಿದ್ದೇನೆ. ನಿಮ್ಮ ನಿಮ್ಮ ಕರ್ತವ್ಯಕ್ಕನುಸಾರವಾಗಿ ತಾವುಗಳು ನಮೂದಿಸಬಹುದು.
ಎಫ್, ಡೇಟಾ ಮತ್ತು ಇತರ ಮಾಹಿತಿಯನ್ನು ಒದಗಿಸುವುದು ಅಪರೂಪದ ಚಟುವಟಿಕೆಯಾಗಿದೆ. ಸರಾಸರಿ ಸಮಯವನ್ನು ನೀಡಿ. ನಮ್ಮ ಒಂದು ಡೇಟಾ ಮತ್ತು ಇತರ ಮಾಹಿತಿಯನ್ನು ನೀಡುವುದು 15 ನಿಮಿಷ ಆಗಿದೆ. ಹಾಗಾಗಿ ನಾನು ಸರಾಸರಿ ಸಮಯ 15 ನಿಮಿಷ ಎಂದು ನಾನು ಭರ್ತಿ ಮಾಡಿದ್ದೇನೆ. ಮಧ್ಯಾಹ್ನ ಊಟದ ವಿತರಣೆಯಲ್ಲಿ ನಾವು ಎಷ್ಟು ನಿಮಿಷವನ್ನು ತೊಡಗಿಸಿಕೊಳ್ತೀವಿ ಅಂತಕ್ಕಂಥದ್ದನ್ನು ಇಲ್ಲಿ ನಮೂದಿಸಬೇಕು. ನಾನು 30 ನಿಮಿಷವನ್ನು ತೊಡಗಿಸಿಕೊಳ್ತೇನೆ, ಹಾಗಾಗಿ 30 ನಿಮಿಷ ಎಂದು ಬರೆದಿದ್ದೇನೆ. ಆ ಮುಂದಿನ ಒಂದು ಪ್ರಮುಖ ಪ್ರಶ್ನೆ, ಈ ಪ್ರಸ್ತುತ ಶೈಕ್ಷಣಿಕ ಅಧಿವೇಶನದಲ್ಲಿ ಕೆಳಗೆ ಪಟ್ಟಿ ಮಾಡಲಾದ ಅಂಶಗಳು ನಿಮ್ಮ ದಿನದ ಇಂದಿನ ಬೋಧನೆಯ ಮೇಲೆ ಹೇಗೆ ಪರಿಣಾಮ ಬೀರಿದೆ? ಇದಕ್ಕೆ 4 ರೀತಿಯಲ್ಲಿ ಆ ಪ್ರಶ್ನೆಗೆ ಉತ್ತರಿಸಬೇಕಾಗುತ್ತೆ ನಾವು. ಒಂದು, ದೊಡ್ಡ ಮಟ್ಟಿಗೆ, ಒಂದು ಹಂತಕ್ಕೆ, ಅಷ್ಟೇನು ಇಲ್ಲ, ಅನ್ವಯಿಸುವುದಿಲ್ಲ ಅಂತಕ್ಕಂಥದಕ್ಕೆ ನಾವು ಉತ್ತರಿಸಬೇಕಾಗ್ತದೆ. ಆ ಒಂದೇ ಬಾರಿಗೆ ಒಂದಕ್ಕಿಂತ ಹೆಚ್ಚು ತರಗತಿಗಳನ್ನು ಕಲಿಸಬೇಕಾಗುತ್ತದೆ. ಹೌದು, ಕೆಲವೊಂದು ಬಾರಿ ಏಕೋಪಾಧ್ಯಾಯ ಶಾಲೆಗಳಿದ್ದಲ್ಲಿ ನಾವು ಒಂದಕ್ಕಿಂತ ಹೆಚ್ಚಿನ ತರಗತಿಯನ್ನು ನಡೆಸಬೇಕಾಗ್ತದೆ. ಹಾಗಿದ್ರೆ ಅದನ್ನು ತಾವು ಯಾವ ರೀತಿಯ ಪರಿಣಾಮ ಬೀರಿದೆ ಅನ್ನೋದು ತುಂಬಬೇಕು. ದೊಡ್ಡ ಮಟ್ಟಿಗೆ ಒಂದು ಹಂತಕ್ಕೆ, ಅಷ್ಟೇನು ಅಲ್ಲ, ಅನ್ವಯಿಸುವುದಿಲ್ಲ ಅನ್ನೋದು ನಮ್ಮ ಒಂದು ಪ್ರೌಢಶಾಲೆ ಆಗಿರುವುದರಿಂದ ನಾವು ಒಂದೇ ಬಾರಿಗೆ ಒಂದಕ್ಕಿಂತ ಹೆಚ್ಚು ತರಗತಿಯನ್ನು ಕಲಿಸಲಾಗುವುದಿಲ್ಲ. ಹಾಗಾಗಿ ಇದು ಅನ್ವಯಿಸುವುದಿಲ್ಲ ಅಂತ ನಾನು ಕ್ಲಿಕ್ ಮಾಡಿದ್ದೇನೆ. ನಂತರದಲ್ಲಿ ತರಗತಿಯಲ್ಲಿ ಸಾಕಷ್ಟು ಸ್ಥಳಾವಕಾಶವಿಲ್ಲ ಅಂತಕ್ಕಂಥದ್ದು ತಮ್ಮ ತಮ್ಮ ಒಂದು ಶಾಲೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ತಮ್ಮ ಒಂದು ಪ್ರಶ್ನೆಗಳಿಗೆ ತಾವು ಉತ್ತರವನ್ನು ನೀಡಬಹುದಾಗಿದೆ. ಮಕ್ಕಳಲ್ಲಿ ಅಧ್ಯಯನದಲ್ಲಿ ಆಸಕ್ತಿಯ ಕೊರತೆ, ಇದು ತಮ್ಮ ಮೇಲೆ ಹೇಗೆ ಪರಿಣಾಮ ಬೀರಿದೆ ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರಿಸಬೇಕು. ಆ ಪೋಷಕರಲ್ಲಿ ಪ್ರೇರಣೆ ಮತ್ತು ಆಸಕ್ತಿಯ ಕೊರತೆ ಯಾವ ರೀತಿ ಇದೆ ಅನ್ನೋದು ಕೂಡ ತಾವು ಆ ಮೇಲ್ಕಂಡ 4 ಏನಿದೆ ದೊಡ್ಡ ಮಟ್ಟಿಗೆ, ಒಂದು ಹಂತಕ್ಕೆ, ಅಷ್ಟೇನು ಇಲ್ಲ, ಅನ್ವಯಿಸುತ್ತಿಲ್ಲ ಅನ್ನೋದಕ್ಕಾಗಿ
ಉತ್ತರವನ್ನು ಭರ್ತಿ ಮಾಡಬೇಕಾಗುತ್ತದೆ. ಆ ದೊಡ್ಡ ತರಗತಿಗಳು ಹೇಗೆ ನಿಮ್ಮ ಮೇಲೆ ಪರಿಣಾಮ ಬೀರಿದೆ ಅನ್ನೋದು ಕೂಡ ಆ ಒಂದು ಉತ್ತರವನ್ನು ಬರೆಯಬೇಕು. ಆ ಕಲಿಕಾ ಸಾಮಗ್ರಿಗಳ ಅಲಭ್ಯತೆ, ಇದರ ಬಗ್ಗೆ ಕೂಡ ಆ ಪ್ರಶ್ನೆಗಳಿಗೆ ಉತ್ತರವನ್ನು ತುಂಬಬೇಕು ತಾವು. ಮಕ್ಕಳ ಅನಿಯಮಿತ ಹಾಜರಾತಿ, ಪಠ್ಯಪುಸ್ತಕಗಳನ್ನು ಸ್ವೀಕರಿಸಲು ವಿಳಂಬ, ಸೇವಾ ತರಬೇತಿಯಲ್ಲಿ ತುಂಬ, ಆ ಬೋಧಕೇತರ ಕೆಲಸದಲ್ಲಿ ನಿಯೋಜನೆ, ಮತ್ತೇನಾದರೂ ಇದ್ದರೆ ಅವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರಗಳು ತಮಗೆ ಯಾವುದು ಸೂಕ್ತ ಅನ್ನಿಸ್ತೋ ಆ ಉತ್ತರಗಳನ್ನು ತಾವುಗಳು ಆ ದೊಡ್ಡ ಮಟ್ಟಿಗೆ ಒಂದು ಹಂತಕ್ಕೆ ಅಷ್ಟೇನು ಇಲ್ಲ, ಅನುಭವಿಸುವುದಿಲ್ಲ ಎಂಬುದನ್ನು ಭರ್ತಿ ಮಾಡಬೇಕಾಗುತ್ತೆ. ನಂತರದಲ್ಲಿ ಬೇರೆ ಯಾವುದಾದ್ರೂ ಕೆಲಸ ಅಂತ ಇದ್ದರೆ ಅದು ದಯವಿಟ್ಟು ಇಲ್ಲಿ ನಿರ್ದಿಷ್ಟಪಡಿಸಬೇಕಾಗತ್ತೆ. ಸೊ ನಿಮ್ಮ ತರಗತಿಯಲ್ಲಿ ಪೀರ್ ಟ್ಯೂಟರಿಂಗ್ ಅಥವಾ ಬಡ್ಡಿ ಗುಂಪುಗಳ ಪರಿಕಲ್ಪನೆಯನ್ನು ಪರಿಚಯಿಸಲಾಗಿದೆ. ಏನಿದು ಪೀರ್ ಟ್ಯೂಟರಿಂಗ್ ಅಥವಾ ಬಡ್ಡಿ ಗುಂಪುಗಳಂದರೆ ನಿಮ್ಮ ಒಂದು ಮಕ್ಕಳ ಗುಂಪುಗಳನ್ನಾಗಿ ವಿಂಗಡಿಸಿ ಪಾಠ ಬೋಧನೆಯನ್ನು ಮಾಡ್ತಾ ಇದ್ದರೆ ಹೌದು ಅಥವಾ ಇಲ್ಲ ಅಂತಕ್ಕಂಥ ಉತ್ತರವನ್ನು ಬರೀಬೇಕಾಗ್ತದೆ. ಸೊ ಹಾಗಾಗಿ ನಮ್ಮ ಶಾಲೆಯಲ್ಲಿ ನಾವು ಒಂದು ಮಕ್ಕಳಿಗೆ ಒಂದು ಗುಂಪುಗಳಾಗಿ ವಿಂಗಡಣೆ ಮಾಡಿ ಪಾಠ ಬೋಧಿಸ್ತಾ ಇದ್ದೇವೆ. ಹಾಗಾಗಿ ಹೌದು ಅಂತೇಳಿ ನಾನು ತುಂಬಿದ್ದೇನೆ. ಹೌದಾದರೆ ಮುಂದೆ ಅದೇನಾಗ್ತದೆ, ಪೀರ್ ಟ್ಯೂಟರಿಂಗ್ ಅಥವಾ ಬಡ್ಡಿ ಗುಂಪುಗಳ ಪರಿಕಲ್ಪನೆಯನ್ನು ನೀವು ಪರಿಣಾಮಕಾರಿಯಾಗಿ ಕಂಡುಕೊಂಡಿದ್ದೀರಾ ಅಂದಾಗ ಹೌದಿದ್ರೆ ಹೌದು, ಇಲ್ಲ ಅಂದರೆ ಇಲ್ಲ. ಹೌದು ಅಂತ ನನ್ನ ಉತ್ತರವಾಗಿದೆ. ಹೌದು ಅಂದರೆ ಎಂದಾದರೆ ದಯವಿಟ್ಟು ನಿರ್ದಿಷ್ಟಪಡಿಸಿ ಅಂತ ಹೇಳ್ತಾನೆ. ಅದಕ್ಕೆ ನಾವು ಸಂಬಂಧಪಟ್ಟದ ಏನು ಆ ಉತ್ತರವನ್ನು ಬರಿಬೇಕು ಅನ್ನೋದು ನಾವು ಇಲ್ಲಿ ತುಂಬೋದು. ನಾನು ಆ ಗುಂಪು ಕಲಿಕೆಯಿಂದ ಮಕ್ಕಳಲ್ಲಿ ನಾಯಕತ್ವದ ಜವಾಬ್ದಾರಿ ಬರುತ್ತದೆ ಹಾಗೂ ಆ ವಿದ್ಯಾರ್ಥಿಗಳು ಸಹಕಾರ ಭಾವನೆಯಿಂದ ಅಭ್ಯಾಸವನ್ನು ಮಾಡುತ್ತಾರೆ. ಇದು ಶಿಕ್ಷಕರ ಕೊರತೆ ಇದ್ದಂತಹ ಸಂದರ್ಭದಲ್ಲಿ ಇಂಥ ಒಂದು ಗುಂಪುಗಳನ್ನು ಬಳಸಿಕೊಂಡು ನಾವು ಪಾಠ ಬೋಧನೆ ಮಾಡಿದ್ದೇ ಆದರೆ ಬಹಳ ಸಹಕಾರಿಯಾಗುತ್ತದೆ ಅಂತ ಹೇಳಿ ನಾನು ಇಲ್ಲಿ ನಿರ್ದಿಷ್ಟವಾಗಿ ನಿರ್ದಿಷ್ಟಪಡಿಸಿದ್ದೇನೆ. ನೀವು ಕೂಡ ನಿರ್ದಿಷ್ಟಪಡಿಸ್ಬೋದು. ಸೊ ನಿಷ್ಠಾ ಕಾರ್ಯಕ್ರಮದಡಿಯಲ್ಲಿ ನೀವು ತರಬೇತಿಯನ್ನು ಪಡೆದಿದ್ದೀರೋ ಅಥವಾ ಪಡಿತಿದ್ದೀರೋ? ಸೊ ಈಗಾಗಲೇ ನಿಷ್ಠಾ 1, 2, 3 ಆಗಿದ್ದಾವೆ. ಸೊ ನಿಷ್ಠಾ ಪ್ರಾಥಮಿಕ ಹಂತಕ್ಕಾಗಿ ಆ ಪ್ರಾಥಮಿಕ ಹಂತದ ನಿಷ್ಠ ಮತ್ತು ಪ್ರೌಢ ಶಿಕ್ಷಣದ ನಿಷ್ಠಾ ಹಂತಗಳು ಎರಡು ವಿಂಗಡಣೆ ಮಾಡಿದರೆ, ನಾವು ಪ್ರಾಥಮಿಕ ಶಿಕ್ಷಕರಲ್ಲ, ಪ್ರೌಢಶಾಲಾ ಶಿಕ್ಷಕರು. ಹಾಗಾಗಿ ಆ ದ್ವಿತೀಯ ಹಂತದಲ್ಲಿ ತರಬೇತಿಯನ್ನು ಪಡೆದಿದ್ದೇನೆ ಅಂತ ಹೇಳಿಸಿ ಹೌದು ಅಂತ ತುಂಬಿದ್ದೇನೆ. ನೀವು ಪ್ರಾಥಮಿಕ ಶಿಕ್ಷಕರಾಗಿದ್ದೆ ಆದರೆ ಆ ನಿಷ್ಠಾ ಪ್ರಾಥಮಿಕ ಅಂತ ಹೌದು ಅನ್ಬೋದು, ಸಂಬಂಧಪಡಲಾರ್ದು ಇಲ್ಲ ಅನ್ನೋದಕ್ಕೆ ಇಲ್ಲ ಅಂತಲೂ ಹೇಳ್ಬೋದು. ಸೊ ಯಾವ ತರಬೇತಿಯನ್ನು ಪಡೆದರೆ ಆ ತರಬೇತಿಯಲ್ಲಿ ನಮೂದಿಸಬೇಕು. ಈ ವರ್ಷ ನಿಮ್ಮ ವಿದ್ಯಾರ್ಥಿಗಳಿಗೆ ಸಹಪಠ್ಯ ಚಟುವಟಿಕೆಗಳನ್ನು ಆಯೋಜಿಸಿದ್ದೀರಾ? ಆಯೋಜಿಸದೇ ಇದ್ದರೆ ಹೌದು, ಆಯೋಜಿಸದೇ ಇಲ್ಲದೇ ಇದ್ದ ಪಕ್ಷದಲ್ಲಿ ಇಲ್ಲ ಅಂತ ನೀವು ತುಂಬಬೇಕು. ಅದಾದ ನಂತರ ಹೌದು ಎಂದಾದರೆ ಆ ಸರಾಸರಿ ಸಂಖ್ಯೆಯನ್ನು ನಮೂದಿಸಬೇಕು. ಕೆಳಗೆ ಕೊಟ್ಟಿರ್ತಕ್ಕಂಥ ಕೆಳಗಿನ ಚಟುವಟಿಕೆಗಳಿಗೆ ದಿನಕ್ಕೆ ಮೀಸಲಾದ ಆ ಗಂಟೆಗಳ ಒಂದು ಕೊಟ್ಟಿದ್ದಾರೆ. ಅಂದರೆ 0, 1, 2, 3, 4, 5, 7, 8, 9, 10 ಮತ್ತು ಸಂಬಂಧಪಟ್ಟದಿಲ್ಲ ಇಲ್ಲ ಅಂತಕ್ಕಂಥದ್ದು ಕೂಡ ಒಟ್ಟು 11 ಸರಾಸರಿ ಅಂಕೆಗಳು ಕೊಟ್ಟಿದ್ದಾನೆ. ಅದರ ಪ್ರಕಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಚಟುವಟಿಕೆಗಳು ನೆರವೇರಿಸಿದ್ದೇ ಇದ್ದರೆ ಎಷ್ಟು ಗಂಟೆ ಸರಾಸರಿಯಲ್ಲಿ ಅದನ್ನು ತುಂಬಬೇಕು. ಆಟಗಳು ಅಥವಾ ಕ್ರೀಡೆಗಳ ಬಗ್ಗೆ, ಕಲೆ ಮತ್ತು ಕರಕುಶಲದ ಬಗ್ಗೆ, ಸಂಗೀತ, ನೃತ್ಯ ಮತ್ತು ನಾಟಕ ಇದರ ಬಗ್ಗೆ, ನಂತರ ಗ್ರಂಥಾಲಯ, ಯೋಗ ಮತ್ತು ಧ್ಯಾನ. ಯೋಗ ಮತ್ತು ಧ್ಯಾನವನ್ನು ತಾವು ಶಾಲೆಯಲ್ಲಿ ನಿರ್ವಹಿಸಿದ್ದೇ ಆಗಿದ್ದರೆ ಎಷ್ಟು ಗಂಟೆಗಳು ಸರಾಸರಿ ಅವಧಿಯಲ್ಲಿ ನಿರ್ವಹಿಸಿದ್ರಿ ಅಂತಕ್ಕಂಥದ್ದನ್ನು ಭರ್ತಿ ಮಾಡಿ ನಂತರ ನಾವು ಏನು ಮಾಡಬೇಕು, ಇಲ್ಲಿ ಸಲ್ಲಿಸು ಅಂತಿದೆಯಲ್ಲ, ಆ ಸಲ್ಲಿಸು ಅಂತಕ್ಕಂಥ ಒಂದು ಬಟನ್ ಏನಿದೆ ಅದರ ಮೇಲೆ ನಾವು ಒತ್ತಿದಾಗ ಇದು ನಮ್ಮದು ಏನಾಗ್ತದೆ, ಸಕ್ಸಸ್ಫುಲಿ ಆಗಿ ಸೇವ್ ಆಗ್ತದೆ. ಹಾಗಾಗಿ ತಾವೆಲ್ಲ ಶಿಕ್ಷಕರುಗಳು ಈ ಒಂದು ಗೂಗಲ್ ಫಾರ್ಮ್ ನಂಬರ್ 2 ಅನ್ನು ಶಿಕ್ಷಕರು ಭರ್ತಿ ಮಾಡಿ, ಮತ್ತೆ ಭರ್ತಿ ಮಾಡದಂತಹ ಶಿಕ್ಷಕರುಗಳಿಗೆ ಕೂಡ ತಾವು ಸಹಾಯವನ್ನು ಮಾಡಿ ಭರ್ತಿ ಮಾಡಿಸಬೇಕು. ಇದರಿಂದ ಶೈಕ್ಷಣಿಕ ಪ್ರಗತಿಯಲ್ಲಿ ಗಣನೀಯವಾಗಿರ್ತಕ್ಕಂಥ ಬದಲಾವಣೆಯನ್ನು ನಾವು ಮುಂದಿನ ದಿನಗಳಲ್ಲಿ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಕಾಣಬಹುದು.
ಎಲ್ಲ ಶಿಕ್ಷಕರಾಗಿದೆ.
ದಿನಾಂಕ 5/2/2022 ಅಂದರೆ ಫೆಬ್ರವರಿ 5ರ ಒಳಗೆ ತಾವೆಲ್ಲರೂ ಈ ಅರ್ಜಿಯನ್ನು ಭರ್ತಿ ಮಾಡಿರೆಂದು ಆಶಿಸುತ್ತೇನೆ. ಧನ್ಯವಾದಗಳು.